Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ನಿಮಗೆ ಬೆಳ್ಳುಳ್ಳಿ ಚಟ್ನಿ ಪುಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿಬಿಟ್ಟು ಅದನ್ನು ನಾನು ಮಾಡೋ ಮೆಥಡನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಒಂದು ನಾಲ್ಕು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನ್ನಷ್ಟು ಉದ್ದಿನಬೇಳೆ, ಒಂಚೂರು ಅರಿಶಿನ. ಅರಿಶಿನ ಮನೆಯಲ್ಲೇ ಮಾಡೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀನಿ. ಖಾರದ ಪುಡಿ ಇದು ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ನೀವು ಇಟ್ಕೊಳ್ಬೋದು. ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆ ಮತ್ತು ಕೊಬ್ಬರಿ ಒಂದು ಅರ್ಧ ಬಟ್ಲನ್ನು ತುರಿದ್ಬಿಟ್ಟು ನಾನು ಹುರಿದು ಒಂದು ಸ ಅದು ಹುರಿದಾಗ್ಲೇ ಅದೊಂದು ಸ್ವಲ್ಪ ಪೌಡ್ರ್ ಥರ ಆಗಿದೆ. ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೋಡಿ, ಇಷ್ಟು ಸಾಮಗ್ರಿ ಇದ್ದರೆ ನೀವು ಎಲ್ಲರಿಗೂ ಇಷ್ಟ ಆಗುವಂಥ ಮತ್ತು ಜೀರ್ಣಕಾರಿ ಬೆಳ್ಳುಳ್ಳಿ ಚಟ್ನಿ ಪುಡಿನ ರೆಡಿ ಮಾಡ್ಕೋಬೋದು. ನೋಡಿ, ಒಂದು ಸ್ಪೂನ್ನಷ್ಟು ತುಪ್ಪನ ನಾನು ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಇಂಗು ಒಂಚೂರು ಜಾಸ್ತಿನೇ ಹಾಕ್ತಾಯಿದ್ದೀನಿ. ಎಸ್ ಎಸ್ ಪಿ ಇಂಗು ಬಳಸೋದು ನಾನು, ಅದು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಅದು ನೋಡಿ, ಈ ಹೋಟೆಲ್ ಸ್ಪೆಷಲ್ ಅಂತ ತೊಗೊಂಡಿದ್ರೆ ಅದು ತುಂಬಾ ಚೆನ್ನಾಗಿರುತ್ತೆ. ಈಗ ಅದಾದಮೇಲೆ ಅದಕ್ಕೆ ನಾನು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅದು ಅಷ್ಟೇ ಕೆಂಪಿಗೆ ನೀವು ಹುರ್ಕೊಳ್ಬೇಕು. ಅದು ಸ್ವಲ್ಪ ಬೆಚ್ಚಗಾಗ್ತಾ ಇರುತ್ತಲ್ಲ, ಆವಾಗಲೇ ನೀವು ಉದ್ದಿನಬೇಳೆ ಹಾಕಿಬಿಡಿ. ನೋಡಿ, ಕಡಲೆಬೇಳೆ ಈ ಥರ ಕೆಂಪಾಗೋ ಹಾಗೆ, ನಾನು ತುಂಬ ಕೆಂಪಲ್ಲ, ಇಲ್ಲದಿದ್ದರೆ ಸೀದು ಹೋಗಿಬಿಡತ್ತೆ. ಈ ಥರ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಅರ್ಧ ಸ್ಪೂನ್ನಷ್ಟು ನಾನು ತುಪ್ಪ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ನೋಡಿ ಬೆಳ್ಳುಳ್ಳಿ ಹಾಕ್ಕೊಂಡ್ಬಿಡ್ತೀನಿ. ಇದು ಅಷ್ಟೇ, ನಿಮಗೆ ಜಾಸ್ತಿ ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಸೇರೋರಾದರೆ ಹಾಕ್ಕೊಳ್ಬೋದು. ಇದು ಜೀರ್ಣಕಾರಿ ಒಳ್ಳೆಯದು ಅಂತ ಹೇಳಿ ಮೊದಲನೇ ಸ ಅನ್ನ ತಿಂತೀರಲ್ವ ಬಡಿಸ್ಕೊಂಡು, ಆವಾಗ ನೀವು ಅದಕ್ಕೆ ಇದನ್ನೊಂದು ಸ್ವಲ್ಪ ಕಲಿಸ್ಕೊಂಡು ತಿನ್ನೋದ್ರಿಂದ ಹೊಟ್ಟೆ ನೋವು ಬರೋದು ಮತ್ತು ಅಸಿಡಿಟಿ ಆಗೋದು ಎಲ್ಲ ಕೂಡ ನಿಮಗೆ ಖಂಡಿತ ಆಗಲ್ಲ. ಡೈಲಿ ಇದೊಂದು ರೊಟೀನ್ ಅಂತ ನಮ್ಮ ಹಿಂದಿನವರೆಲ್ಲ ಮಾಡ್ತಾಯಿದ್ರು ನೋಡಿ. ಅದು ಬೆಳ್ಳುಳ್ಳಿ ಚಟ್ನಿ ಪುಡಿ ಅಂತ ಹೇಳಿಬಿಟ್ಟು ಬೇರೆಯೇ ಮಾಡಿಟ್ಕೊಂಡ್ರೆ ಯಾರಿಗಿಷ್ಟನೋ ಅವ್ರು ಮಾತ್ರ ಇದನ್ನು ತಿನ್ಬೋದು ನೋಡಿ. ಈ ಥರ ತುಂಬ ಕಪ್ಪಾಗೋ ಹಂಗೆ ಹುರಿಬೇಡಿ, ಸ್ವಲ್ಪ ಕೆಂಪಾಗ್ತಾ ಇದ್ದು ಅದು ಬಿಟ್ಕೊಳ್ಳುತ್ತಲ್ವ, ನೋಡ್ತಾ ಇದ್ದರೆ ಗೊತ್ತಾಗತ್ತೆ ನಿಮಗೆ. ಇವಾಗ ಇದಕ್ಕೇ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಇದು ಅಷ್ಟೇ ಪಟ್ಪಟ ಅಂತ ಅಂದು ಸ್ವಲ್ಪ ಹುರ್ ಹುರ್ಕೊಂಡ್ರೆ ತುಪ್ಪದ ವಾಸನೆಯೇ ಇರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಜೀರಿಗೆ ಹಾಕಿಬಿಡ್ತಾ ಇದ್ದೀನಿ.
ನೋಡಿ, ಜೀರಿಗೆ ಎಲ್ಲನೂ ಅದು ಸ್ಮೆಲ್ ನನಗಿಲ್ಲಿ ಮಾಡ್ತಾ ಇರೋಳಗೆ ನನಗೆ ಗೊತ್ತಾಗ್ತಾಯಿದೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಸ್ಮೆಲ್ಲು ಅಂತ ಹೇಳಿಬಿಟ್ಟು. ಇದೊಂದು ಸ್ವಲ್ಪ ಆರಕ್ಕೆ ಬಿಡಬೇಕು, ಆಮೇಲೆ ನೀವು ಮಿಕ್ಸಿಗೆ ಹಾಕ್ಕೊಳ್ಬೋದು. ಆ ಮಿಕ್ಸಿಗೆ ಹಾಕ್ಕೊಳ್ತೀರಲ್ಲ, ಆವಾಗ ನೀವು ಒಂಚೂರು ಅರ್ಶಿನದ ಪುಡಿ, ಖಾರದ ಪುಡಿ ಮತ್ತು ಮೊದಲೇ ಹುರಿದು ನಾನು ಒಂದು ಸ್ವಲ್ಪ ಮೆತ್ತಗೆ ಮಾಡಿ ಇಟ್ಕೊಂಡಿದ್ದೀನಿ ಕೊಬ್ಬರಿ ತುರಿನ. ತುರಿಯೋದೇ ಸಣ್ಣಗೆ ತುರಿದಿರೋದ್ರಿಂದ ಅದು ಹುರಿದು ಬಿಟ್ಟು ಕೈಯಲ್ಲೇ ಒಂದು ಸಲ ಇದು ಮಾಡಿಬಿಟ್ರೆ ನೋಡಿ ಈ ಥರ ಆಗಿಬಿಟ್ಟಿರುತ್ತೆ. ಅದರಿಂದ ನೀವು ಮಿಕ್ಸರ್ಗೆ ಹಾಕ್ಕೊಳ್ಬೋದು, ಇಲ್ಲ ಹಾಗೇ ಕಲಿಸ್ಕೊಳ್ಳೋಕ್ಕೆ ಕೂಡ ನೀವು ಇದನ್ನು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಆಯಿತು. ನೋಡಿ, ಈಗ ಇದಾಗಿದೆಯಲ್ಲ, ನಾನು ಗ್ಯಾಸ್ ಆಫ್ ಮಾಡಿಬಿಡ್ತಿದ್ದೀನಿ. ಇವಾಗ ಫಸ್ಟು ಬೇಳೆನ ಗ್ರೈಂಡ್ ಮಾಡ್ಕೊಳ್ತೀನಿ. ಆಮೇಲೆ ಅದು ಮಾ ಮಿಕ್ಕಿದ್ದೆಲ್ಲ ಐಟಮ್ಸು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದನ್ನೆಲ್ಲ ನಿಮ್ಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡಿ ತೋರಿಸ್ತೀನಿ. ನೋಡಿ, ಒಂದು ಸಣ್ಣದು ಒಂದು ಎರಡು ಮೂರು ಚೂರು ಹುಣಸೆ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣು ಹಾಕ್ಕೊಳ್ಬೇಕಂತ ಏನಿಲ್ಲ, ನೀವು ನೀವು ಬೇಕಾದರೆ ಒಂದು ಅರ್ಧದಷ್ಟು ನಿಂಬೆ ರಸ ಕೂಡ ಹಿಂಡ್ಕೋಬೋದು. ಆವಾಗ ಅದು ಕೂಡ ಒಂಥರ ತುಂಬ ಚೆನ್ನಾಗಿರುತ್ತೆ, ಬೇಗ ಕೆಡಲ್ಲ. ನಾನು ಸುಮ್ಮನೆ ಒಂದು ಚೂರೇ ಚೂರು ಹುಣಸೆ ಹಣ್ಣನ್ನು ಅದನ್ನು ಬಿಸಿ ಬಾಣಲಿಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಗ್ರೈಂಡ್ ಮಾಡುವಾಗ ಅದ್ರ ಜೊತೆಯಲ್ಲೇ ಈ ಹುಣಸೆ ಹಣ್ಣು ಕೂಡ ಹಾಕ್ಕೊಂಡ್ಬಿಟ್ಟಿದ್ದೀನಿ. ನೀವು ನಾನು ಮೊದಲೇ ಹೇಳ್ತಾ ಇದ್ದೀನಿ ನೋಡಿ, ನಿಮಗೆ ಹುಣಸೆ ರಸ ಬೇಡ ಅಂತಂದರೆ, ಹುಣಸೆ ಹಣ್ಣು ಬೇಡ ಅಂದರೆ ಆಮೆಚೂರು ಪೌಡ್ರು ಹಾಕ್ಕೊಳ್ಬೋದು, ಇಲ್ಲಾಂದರೆ ನಿಂಬೆ ರಸನ ಆಗಿಂದಾಗೆ ಫ್ರೆಶ್ಶಾಗಿ ಒಂದು ಸ್ವಲ್ಪ ಪೌಡ್ರಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡಿ ನೀವು ಇಟ್ಕೊಳ್ಬೋದು. ನೋಡಿ, ಇವಾಗ ಮಿಕ್ಸರಲ್ಲಿ ಗ್ರೈಂಡ್ ಮಾಡಿಬಿಟ್ಟು ಮೊದಲು ಕಡಲೆಬೇಳೆ, ಅದು ಉದ್ದಿನಬೇಳೆ ಇತ್ತಲ್ಲ, ಅದನ್ನು ಮಾಡ್ಕೊಂಡಿದ್ದೀನಿ. ನಾನು ಅದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಖಾರ ಮಾತ್ರ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಖಾರ ಬೇಕು ಅನ್ನಿಸಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ ಹಾಕ್ಕೊಳ್ಳಿ. ನಾನು ಈ ಸಣ್ಣ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ನಷ್ಟು ಹಾಕಿದ್ದೀನಿ. ಉಪ್ಪು ಅಷ್ಟೇ, ನಿಮಗೆ ರುಚಿಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಇವಾಗ ಇದನ್ನು ಮಾಡ್ಕೊಂಡಿದ್ರಲ್ಲ, ಹುರಿದಿಟ್ಕೊಂಡಿದ್ರಲ್ಲ ಬೆಳ್ಳುಳ್ಳಿ ಮತ್ತು ಕರಿಬೇವು, ಜೀರಿಗೆ, ಒಂಚೂರು ಹುಣಸೆಹಣ್ಣು, ಇದಿಷ್ಟನ್ನು ಹಾಕಿಬಿಟ್ಟು ಗ್ರೈಂಡ್ ಮಾಡಿ ಲಾಸ್ಟಲ್ಲಿ ನಾನು ಈ ಕೊಬ್ಬರಿನ ಹಾಕಿಬಿಟ್ಟು ಮಿಕ್ಸ್ ಮಾಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿಬಿಟ್ಟು ಎಲ್ಲ ಕರಿಬೇವು ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ನೋಡಿ, ಈ ಥರ ಒಂದು ಇದಕ್ಕೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟೊಂದು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿದ್ರಾ ಇದು. ಮತ್ತು ನಾನು ಹಾಕಿದ ಸಾಮಾನು ಎಷ್ಟು ಕಡಿಮೆನೇ ಇತ್ತು, ಅಂಥದ್ರಲ್ಲಿ ಎಷ್ಟೊಂದು ಚಟ್ನಿ ಪುಡಿ ಆಗಿದೆ. ನೀವು ಆವಾಗವಾಗ ಇದು ಡಬ್ಬಿಯಲ್ಲಿ ಹಾಕಿಟ್ಟರೆ ಏನೂ ಕೆಡೋದಿಲ್ಲ, ಯಾಕೆಂದರೆ ಎಲ್ಲ ಹುರಿದು ಮಾಡಿರೋದಲ್ವ.
ಈ ಥರ ಚಟ್ನಿ ಪುಡಿ ಮಾಡಿಟ್ಕೊಂಡು ನೀವು ಮೊದಲನೇ ಸಲ ಅನ್ನಕ್ಕೆ ಅಥವಾ ಮೊಸರನ್ನಕ್ಕೆ ಎಲ್ಲ ಕಲಿಸ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಭಾತುಗಳು ಈ ಥರ ಎಲ್ಲ ಮಾಡಿದಾಗ ಕೂಡ ನೀವು ಇದನ್ನು ಒಂದು ಅರ್ಧ ಸ್ಪೂನ್ ಬಳಸ್ಬೋದು. ನೋಡಿ, ಬೆಳ್ಳುಳ್ಳಿ ಚಟ್ನಿ ಪುಡಿನ ಎಷ್ಟು ರುಚಿಯಾಗಿ, ಎಷ್ಟು ಸುಲಭವಾಗಿ, ಎಷ್ಟು ಬೇಗ ಮಾಡ್ಬೋದು ಅನ್ನೋದನ್ನು ತೋರಿಸಿದ್ದೀನಲ್ವಾ ಫ್ರೆಂಡ್ಸ್. ನೀವು ಇದನ್ನು ರೆಡಿ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ನೀವು ನನ್ನನ್ನು ಇದೇ ವಿಡಿಯೋಗೆ ನೋಡಿಬಿಟ್ಟು ಫಾಲೋ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ನಮಸ್ಕಾರ.